ಪರಿಷ್ಕರಣೆ ಇದೆಯಲ್ಲ, ಇದು ಭಾರತದಲ್ಲಿ ಮೊದಲನೇ ಬಾರಿ ನಡೀತಾ ಇಲ್ಲ. ಕಳೆದ ಸ್ವಾತಂತ್ರ್ಯದ ನಂತರದಲ್ಲಿ ಈ ದೇಶದಲ್ಲಿ ಆರು ಬಾರಿ ಈ ರೀತಿಯ ವಿಶೇಷ ಮತ ಪರಿಷ್ಕರಣೆ ನಡೀತು. ಕೊನೆಯದಾಗಿ ರಾಹುಲ್ ಬಾಬಾ ಅವರ ಸರ್ಕಾರ ಮನಮೋಹನ್ ಸಿಂಗ್ ಅವರು ಇದ್ದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಎರಡರಲ್ಲೂ ಕೂಡ ಆಯ್ತು. ಅವಾಗ ಅಟಲ್ ಜಿ ಬಿಹಾರಿ ವಾಜಪೇಯಿ ಅವರು ಇದ್ರೆ ಮೋಸ್ಟ್ಲಿ. ಎರಡ್ ಸಾವಿರದ ಎರಡರಲ್ಲೂ ಕೂಡ ಎಸ್ ಐ ಆರ್ ಆಯ್ತು. ಅವತ್ತಿಲ್ಲೇ ಇರುವಂತ ಪ್ರಾಬ್ಲಮ್ ಇವತ್ತು ಯಾಕೆ ಬಂತು ಸ್ವಾಮಿ? ಐದು ಬಾರಿ ವಿಶೇಷ ಪರಿಷ್ಕರಣೆ ಮಾಡಿದಂತ ಸಂದರ್ಭದಲ್ಲಿ ಇವರು ವಿರೋಧ ವ್ಯಕ್ತಪಡಿಸಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಅನೇಕ ಹುಳುಕುಗಳಿದ್ದುವು. ಕಾಂಗ್ರೆಸ್ ಪಾರ್ಟಿ ತನ್ನ ಮನ ಬಂದಂತೆ ಮತದಾರರ ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡ್ತು. ಇವತ್ತೇನಾಗಿದೆ? ಇವತ್ತು ಅವರ ಕಳ್ಳತನದ ಓಟುಗಳು ಆ ಪಟ್ಟಿಯಿಂದ ದೂರ ಆಗ್ತಾ ಇದ್ದಾವೆ. ನಾಲ್ಕು ಬ ನಾಲ್ಕು ಕಡೆ ಐದು ಕಡೆ ಓಟ್ ಹಾಕ್ತಕ್ಕಂಥ ಅವರ ಹಿಂಬಾಲಕರ ಓಟುಗಳು ಕಟ್ಟಾಗ್ತಾ ಇದೆ. ನಿಮ್ಗೆ ಯಾಕೆ ಹೆದರಿಕೆ? ಯಾವ ಮತದಾರ ಯಾವ ಪಾರ್ಟಿಗೆ ಓಟ್ ಹಾಕ್ತಾನೆ ಅಂತ ಎಲ್ಲಾದ್ರೂ ಬರ್ದಿದೆ ಸ್ವಾಮಿ? ನಿಮ್ಗೆ ಯಾರಾದ್ರೂ ಬರೆದು ಕೊಟ್ಟಿದ್ದಾರಾ? ಮತಗಳು ಕಟ್ಟಾಗಿದೆಲ್ಲ ಕಾಂಗ್ರೆಸ್ ಪಾರ್ಟಿದಂತೆ, ಮತದಾರರ ಪಟ್ಟಿಯಲ್ಲಿ ಬಂದದ್ದೆಲ್ಲ ಬಿಜೆಪಿ ಪಾರ್ಟಿದಂತೆ. ಮತದಾರರು ನೀವು ಸಾಧ್ಯವಾದಷ್ಟು ಮಾಧ್ಯಮ ಸ್ನೇಹಿತರು ಪ್ರಶ್ನೆ ಮಾಡಬೇಕು. ಇದೆಂತ ಮೂರ್ಖರ ಪ್ರಶ್ನೆ ಅಲ್ರಿ? ಮತದಾರರ ಪರಿಷ್ಕರಣೆ ಆದಂತ ಸಂದರ್ಭದಲ್ಲಿ ಯಾವ ಮತದಾರ ಯಾವ ಪಾರ್ಟಿಗೆ ಓಟ್ ಹಾಕ್ತಾನೆ ಅಂತ ಗೊತ್ತಿಲ್ಲ. ಕಟ್ಟಾಗಿದೆಲ್ಲ ಕಾಂಗ್ರೆಸ್ದು, ಪಟ್ಟಿಯಲ್ಲಿ ಇರೋದೆಲ್ಲ ಬಿಜೆಪಿದು. ಇದು ಸಾಧ್ಯನಾ? ಹಾಗಿದ್ರೆ ನಿಮ್ಮ ಹತ್ರ ಯಾವ್ದಾದ್ರು ಪುರಾವೆಗಳಿದ್ರೆ ಕೋರ್ಟಿಗೆ ಹೋಗ್ಬೇಕು ಸ್ವಾಮಿ. ಸುಪ್ರೀಂ ಕೋರ್ಟ್ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ರಚನೆಯಲ್ಲಿನೇ ಸುಪ್ರೀಂ ಕೋರ್ಟ್ ಈ ರೀತಿಯ ಯಾವ್ದಾದ್ರು ತೊಂದರೆಗಳಾದಂತ ಸಂದರ್ಭದಲ್ಲಿ ಪರಿಹಾರವನ್ನು ಕೊಡ್ತಕ್ಕಂಥದ್ದಿದೆ. ಯಾಕೆ ಹೋಗ್ಲಿಲ್ಲ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕ್ ಖರ್ಗೆ ಅವರೇ? ರಾಹುಲ್ ಗಾಂಧಿ ಅವರು ಯಾಕೆ ಕೋರ್ಟಿಗೆ ಹೋಗ್ತಾ ಇಲ್ಲ? ಹಾದಿ ಬೀದಿನಲ್ಲಿ ಎಸ್ ಐ ಆರ್ ಬಗ್ಗೆ ಮಾತಾಡ್ತೀರಿ, ಮತಗಳ್ಳತನದ ಬಗ್ಗೆ ಮಾತಾಡ್ತೀರಿ, ಸಂವಿಧಾನದ ಬಗ್ಗೆ ಮಾತಾಡ್ತೀರಿ. ಉತ್ತರ ಕೊಡಿ. ಅವ್ರ ಗಮನಕ್ಕೆ ತಗೊಂಡು ಬಂದು ಅಲ್ಲಿ ಚರ್ಚೆ ಮಾಡಿ ಅದನ್ನು ಸರಿಪಡಿಸಬೇಕು ಅನ್ನುವಂಥದ್ದು ಒಂದು ಚುನಾವಣಾ ಆಯೋಗದ ನಿರ್ದೇಶನ ಇದೆ. ಆದ್ರೆ ಕಾಂಗ್ರೆಸ್ ಪಾರ್ಟಿ ಯಾವತ್ತೂ ಅದನ್ನು ಮಾಡಲಿಲ್ಲ. ಅದ್ರ ಸಲುವಾಗಿ ಇವತ್ತು ಅವ್ರಿಗೆ ಹೆದರಿಕೆ ಆಗ್ತಾ ಇದೆ. ಯಾಕೆ ಅಂದ್ರೆ ಕಳ್ಳತನದ ದಾರಿಯ ಮುಖಾಂತರ ಅವರು ಒಂದು ಎಂಟತ್ತು ಕಡೆಗೆ ಓಟ್ಗಳನ್ನು ಬರೆಸ್ತಿದ್ರು ಅವ್ರ ಕಾರ್ಯಕರ್ತರದು. ಇವತ್ತು ಅದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಇವತ್ತು ಸಾಫ್ಟ್ವೇರ್ ಬಂದ್ಬಿಟ್ಟಿದೆ. ಒಂದಕ್ಕಿಂತ ಎರಡು ಕಡೆಗೆ ಅವ್ರು ಅರ್ಜಿ ಸಲ್ಲಿಸಿದ್ರೆ ಸಾಫ್ಟ್ವೇರ್ ಕಂಡು ಹಿಡಿದು ಬಿಡುತ್ತೆ ಹೇಳಿ. ಹಾಗಾಗಿ ಡೂಪ್ಲಿಕೇಟ್ ಮಾಡಕ್ ಆಗ್ತಾ ಇಲ್ಲ.
ಡೂಪ್ಲಿಕೇಟ್ ಮಾಡಕ್ಕಾಗಲ್ಲ ಅಂದ್ರೆ ಹೆದರಿಕೆ ಶುರು ಆಯ್ತು. ಡೂಪ್ಲಿಕೇಟ್ ಓಟ್ ಕಟ್ಟಾಗೋದು ಯಾರಿದಣ್ಣ? ಯಾರ್ದಣ್ಣ? ಇಲ್ಲಿ ತನ ಕಾಂಗ್ರೆಸ್ ಪಾರ್ಟಿ ಡೂಪ್ಲಿಕೇಟ್ ಓಟ್ಗಳ ಮುಖಾಂತರ ಗೆದ್ಕೊಂಡು ಬಂದಿತ್ತು. ಇವತ್ತು ಡೂಪ್ಲಿಕೇಟ್ ಓಟ್ಗಳು ನಿಂತು ಹೋಗುತ್ತೆ ಅನ್ನೋ ಕಾರಣಕ್ಕೆ ಮತದಾರ ಪರಿಷ್ಕರಣೆ ಪಟ್ಟಿ ಒಂದೇ ದಿನದಲ್ಲಿ ಆಗೋದಲ್ಲ, ತೊಂಬತ್ತು ದಿನಗಳ ಕಾಲ ನಡೆಯುತ್ತೆ ಅಣ್ಣ. ತೊಂಬತ್ತು ದಿನಗಳ ಕಾಲ ಹೇಗೆ ನಡೆಯುತ್ತೆ? ಮೊದಲನೇ ಮೂವತ್ತು ದಿವಸ ಯಾರು ಮತದಾರರ ಪಟ್ಟಿಯಲ್ಲಿ ಎಷ್ಟು ಜನ ಇದ್ದಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತದಾನದಲ್ಲಿ ಪಾಲ್ಗೊಂಡಂತ ಎಲ್ಲ ಮತದಾರರ ಪಟ್ಟಿಯಲ್ಲಿ ಇರ್ತಕ್ಕಂಥವ್ರು ಮನೆ ಮನೆಗೆ ಅವರ ಅಪ್ಲಿಕೇಶನ್ಗಳನ್ನು ಅವರ ಹೆಸರ ಮೇಲೆ ಪ್ರಿಂಟ್ ಮಾಡಿ ಪ್ರತಿಯೊಂದು ಮನೆಗೆ ಮೂವತ್ತು ದಿನಗಳಲ್ಲಿ ಹಂಚುತ್ತಾರೆ. ಮೂವತ್ತು ದಿನಗಳಲ್ಲಿ ಅಪ್ಲಿಕೇಶನ್ ಅನ್ನು ಕೊಡ್ತಾರೆ ಈಗಿರುವಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಟ್ಟಿಯಲ್ಲಿರುವಂತ ಎಲ್ಲ ಮತದಾರರಿಗೆ. ಆ ಮೂವತ್ತು ದಿನಗಳಲ್ಲಿ ಆ ಅಪ್ಲಿಕೇಶನ್ ಅನ್ನು ತೆಗೆದುಕೊಂಡಂತ ಜನ ಅವರು ಅದರಲ್ಲಿ ಕೆಲವರು ಸತ್ತು ಹೋಗಿದ್ದಾರೆ, ಕೆಲವರು ಬಿಟ್ಟು ಹೋಗಿದ್ದಾರೆ, ಕೆಲವರು ಮದುವೆಯಾಗಿ ಹೋಗಿದ್ದಾರೆ, ಕೆಲವರು ಹೊಟ್ಟೆ ಪಾಡಿಗಾಗಿ ಬೆಂಗಳೂರು, ಮುಂಬೈ, ಹೈದರಾಬಾದ್ ದುಡಿಯಕ್ಕೆ ಹೋಗಿದ್ದಾರೆ. ಅಂತ ಜನ ಎರಡು ಕಡೆ ಓಟ್ಗಳು ಇದ್ರೆ ಅವ್ರು ಎಲ್ಲಾದ್ರೂ ಒಂದು ಕಡೆ ಚಾಯ್ಸ್ ಮಾಡ್ಕೋಬೇಕು, ಚೂಸ್ ಮಾಡ್ಕೋಬೇಕು. ಒಂದೇ ಒಂದು ಕಡೆ ಪಟ್ಟಿ ಅವ್ರು ಎರಡು ಕಡೆ ಅರ್ಜಿ ಕೊಟ್ರೆ ಅವರಿಗೆ ಕಾನೂನಿನ ಮುಖಾಂತರ ಶಿಕ್ಷೆ ಆಗುತ್ತೆ. ಶಿಕ್ಷೆ ಆಗೋದಷ್ಟೇ ಅಲ್ಲ, ಎರಡು ಕಡೆ ಅರ್ಜಿ ಹಾಕಿದವ್ರಿಗೆ ಸಾಫ್ಟ್ವೇರ್ ಗುರುತು ಮಾಡುತ್ತೆ. ಅದಕ್ಕೆ ಬಿಹಾರದ ಜನ ಕಾಂಗ್ರೆಸ್ ಪಾರ್ಟಿಗೆ ಪಕ್ಷ ಆಗ್ಲಿಕ್ಕೂ ಕೂಡ ನಿಮಗೆ ತಾಕತ್ತಿಲ್ಲ, ಸದಾ ಸುಳ್ಳಿನ ಮೇಲೆ ರಾಜಕಾರಣ ಮಾಡಕ್ಕೆ ಹೊರಟಿದ್ದೀರಲ್ಲ ಅಂತ ಹೇಳಿ ಇವತ್ತು ಇನ್ನೊಂದು ಸೀಟು ಇನ್ನೊಂದು ಸೀಟು ಇಂಡಿಯಾ ಕೂಟ ಬಿಹಾರದಲ್ಲಿ ಕಡಿಮೆ ಸೀಟ್ ತಗೊಂಡ್ರೆ ಅಲ್ಲೂ ಕೂಡ ವಿರೋಧ ಪಾರ್ಟಿ ಆಗಿರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಶಾಸಕರು ಈ ಕಡೆ ಡಿ ಕೆ ಕಡೆಗೆ ಹೆಚ್ಚಿಗಾತಾರ, ಒಂದ್ಸಲ ಸಿದ್ದರಾಮಯ್ಯ ಕಡೆಗೆ ಹೆಚ್ಚಿಗಾತಾರ, ಒಂದ್ ಕಡೆ ಡಿ ಕೆ ಕಡೆಗೆ ಹೆಚ್ಚಿಗಾತಾರ, ಒಂದ್ ಕಡೆ ಸಿದ್ದರಾಮಯ್ಯ ಕಡೆ ಕಡೆ. ಏ ಇಬ್ರು ಬೇಡಪ್ಪ, ನಾ ಇದ್ದಿದ್ದು ರಾಷ್ಟ್ರೀಯ ಅಧ್ಯಕ್ಷರು, ಅವ್ರ ಮಗ ನಮ್ ಕಡೆಗೆ ಬರ್ರಿ ಅಂತೇಳಿ ಸಿದ್ಧರಾಗಿ ಕುಂತಾರ, ಕೋಟ್ ಹೊಲಿಸ್ಕೊಂಡು ನನಗೆ ಯಾವಾಗ ಚಾನ್ಸ್ ಸಿಗ್ತದೋ. ಅರೆ ಸರ್ಕಾರ ರೈತರು ಬೆಳೆ ಹಾಳಾಗಿ ನಿಮಗ್ ಶಪಿಸ್ತಾ ಇದ್ದಾರೆ ಸಿದ್ದರಾಮಯ್ಯನವರೇ, ನೀವೇ ಬರ್ಬೇಕಾಯ್ತು ಕಲಬುರಗಿಗೆ. ಅದಕ್ಕೆ ಪಾಪದ ಪಡ ತುಂಬ್ಯಾರ. ಅದಕ್ಕೆ ಇವತ್ತ ಜನ ಏನ್ ನಡೀತಾ ಇದೆ, ಎಲ್ಲ ಅಭಿವೃದ್ಧಿ ಕಾರ್ಯ ಕಾಮಗಾರಿಗಳು ನಡೀತಾ ಇದಾವಪ್ಪ. ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ.
ಸರ್ಕಾರ ಒಂದು ಮೂರು ವರ್ಷ ಆಯ್ತು, ಕಲಬುರಗಿನಲ್ಲಿ ಮೂರು ಕೆಡಿಪಿ ಸಭೆ ಆಗಲಿಲ್ಲ. ಮೂರು ತಿಂಗಳಿಗೆ ಒಂದು ಕೆಡಿಪಿ ಸಭೆ ಆಗ್ಬೇಕು. ಏನ್ ಕೆಡಿಪಿ ಸಭೆ? ಅಭಿವೃದ್ಧಿ ಹೆಂಗ್ ನಡೀತಾ ಇದೆ, ಯಾಕೆ ಕುಂಠಿತ ಆಗಿದೆ, ಇನ್ನೇನು ತೊಂದರೆ ಆಗಿದೆ, ಇದನ್ನ ಕೇಳುವಂತ ಸಭೆ ಕೆಡಿಪಿ ಸಭೆ. ಮೂರು ವರ್ಷದಾಗೆ ಮೂರು ಬಾರಿ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮ್ಮ ಮಂತ್ರಿಗಳಿಗೆ. ಬೆಂಗಳೂರಿನಲ್ಲಿ ಬಿಜಿ, ಬೆಂಗಳೂರಿನಲ್ಲಿ ಬಿಜಿ, ಇಲ್ಲಿ ಕಲಬುರಗಿಯ ಗೋಳು ಕೇಳಲಿಕ್ಕೆ ಆಗ್ಲಿಲ್ಲ. ಸರ್ಕಾರ ಸಂಪೂರ್ಣ ಲಾ ಅಂಡ್ ಆರ್ಡರ್ ಕುಸಿದು ಹೋಗಿದೆ. ಅದಕ್ಕೆ ನಾನು ಇಲ್ಲಿ ಇರುವಂತ ಕಾರ್ಯಕರ್ತರಿಗೆ ಹೇಳ್ತೀನಿ, ಈ ಎಸ್ ಐ ಆರ್ ನೀವು ಚಾಲೆಂಜ್ ಆಗಿ ತಗೋಬೇಕು. ಏನ್ ತಗೋಬೇಕಣ್ಣ?